ಸತ್ಯನಾರಾಯಣರಾವ್ ಅಣತಿ ಅವರು ಎರಡು ಕೃತಿಗಳ ಲೋಕಾರ್ಪಣೆ ಸಮಾರಂಭ ನಡೆದಿದೆ. ಅವರು ರಚಿಸಿರುವ ಎರಡು ಕೃತಿಗಳಾದ ಮೌನ ಮುಗಿಲು ಮತ್ತು ನೀಲಾಂಜನ ಮಣಿಮೆಖಲೈ ಪುಸ್ತಕಗಳು ಬಿಡುಗಡೆಯಾಗಿದ್ದು, ಡಿವಿಎಸ್ ಕಲಾ ಮತ್ತು ವಿಜ್ಞಾನ ಕಾಲೇಜು ಸಭಾಂಗಣದಲ್ಲಿ ಕಾರ್ಯಕ್ರಮ ನಡೆದಿದೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಸಹಾಯಕ ಕೃಷಿ ನಿರ್ದೇಶಕರು ಮತ್ತು ಸಾಹಿತಿಗಳಾದ ಚನ್ನಪ್ಪ ಅಂಗಡಿ, ವೆಂಕಟರಮಣ, ಭಾರತಿ ದೇವಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸತ್ಯನಾರಾಯಣರಾವ್ ಅಣತಿ ಮತ್ತು ಅವರ ಪತ್ನಿಯವರಿಗೆ ಸನ್ಮಾನ ಮಾಡುವ ಮೂಲಕ ಅಭಿನಂದನೆ ಸಲ್ಲಿಸಲಾಯಿತು.
ಹೊಸ ಮದುಮಕ್ಕಳು.
ಬಿ ಎಸ್ ಮಂಜುನಾಥ್ ಅಣತಿಯವರ ಶಿಷ್ಯರು. ಚೆನ್ನಪ್ಪ ಅಂಗಡಿಯವರು ಈಗ.
ಶ್ರೀಮತಿ ಡಿ ಬಿ ರಜಿಯಾ ಅವರು, ಶ್ರೀಮತಿ ಸವಿತಾ ನಾಗಭೂಷಣ್ ಅವರು, ಶ್ರೀಮತಿ ಕಿರಣ್ ದೇಸಾಯಿ ಅವರು ಮತ್ತು ರೇಖಾಂಬ ಅವರು.